ರಾಘವೇಂದ್ರ ಧಾರಾವಾಹಿ ನೋಡುಗರಿಗೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ ತಿಮ್ಮಣ್ಣ ಭಟ್ರು ಎಷ್ಟು ಚೆನ್ನಾಗಿ ನಟಿಸ್ತಾ ಇದ್ರು, ಅವರ ಪಾತ್ರ ಎಷ್ಟು ಚೆನ್ನಾಗಿ ಬರ್ತಾ ಇತ್ತು ಅಂತ. ಆದ್ರೆ ಇದೀಗ ರಾಘವೇಂದ್ರ ಧಾರಾವಾಹಿಯಲ್ಲಿ ತಿಮ್ಮಣ್ಣ ಭಟ್ಟರ ಪಾತ್ರ ಅಂತ್ಯ ಆಗಿದೆ. ತಿಮ್ಮಣ್ಣ ಭಟ್ಟರು ಇನ್ನು ಮುಂದೆ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಹೌದು ಹುಷಾರು ಇರೋದಿಲ್ಲ, ನನಗೆ ಮೋಕ್ಷ ಬೇಕು ಅಂತ ಕೂಡ ಶಿವ ಹತ್ರ ಮಾತನಾಡಿರ್ತಾರೆ. ಲಾಸ್ಟ್ ಲಾಸ್ಟ್ಗೆ ವೀಣೆಯನ್ನ ಬಾರಿಸುತ್ತಾ ಹಾಗೆ ಮನೆಯಲ್ಲೇ ವೀಣೆ ಮೇಲೇನೆ ಕೊನೆ ಉಸಿರೆಳೆಯುತ್ತಾರೆ. ಸೊ ಇದನ್ನ ನೋಡಿದಂತ ಗೋಪಿಕಾಂಬ, ಆ ವೆಂಕಟನಾಥ ಮತ್ತೆ ಎಲ್ಲರೂ ಕೂಡ ಬಹಳಷ್ಟು ಮನನೊಂದಿದ್ದಾರೆ. ಗುರುರಾಜು ಎಲ್ಲಾ ಕಾರ್ಯವನ್ನ ಸಹ ಮಾಡ್ತಾರೆ. ಇದನ್ನ ನೋಡಿದಂತ ವೀಕ್ಷಕರು ತುಂಬಾನೇ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ತಿಮ್ಮಣ್ಣ ಭಟ್ಟ ಪಾತ್ರ ಜನರಿಗೆ ತುಂಬಾನೇ ಹತ್ತಿರವಾಗಿತ್ತು, ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ರು. ಇವರ ಪಾತ್ರ ಮಾಡ್ತಾ ಇದ್ದು ನಿಜವಾದ ಹೆಸರು ಯದು ಅಂತ ಇದ್ದು ಶ್ರೇಷ್ಠ, ಸಖತ್ತಾಗಿ ನಡೆಸ್ತಾ ಇದ್ರು ತಿಮ್ಮಣ್ಣ ಭಟ್ಟ ಆ ಪಾತ್ರವನ್ನ. ಇನ್ಮೇಲೆ ತಿಮ್ಮಣ್ಣ ಭಟ್ಟ ಪಾತ್ರ ಇರೋದಿಲ್ಲ, ಅಂತ್ಯ ಆಯ್ತು. ಇನ್ನೇನಿದ್ರು ರಾಯರ ಆಗಮನ ದೊಡ್ಡ ಬಾ ಇಷ್ಟು ದಿವಸ ಬಾಲರಾಯನನ್ನ ನಾವು ನೋಡ್ತಾ ಇದ್ವಿ, ಈಗ ದೊಡ್ಡವರಾಗುವ ಒಂದು ರಾಯರು ಯಾವ ರೀತಿ ಇರುತ್ತೆ ಎಲ್ಲವನ್ನೂ ಕೂಡ ನೋಡ್ಬೋದು. ಜನರಂತೂ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ. ನವೀನ್ ಕೃಷ್ಣ ಅವರ ನಿರ್ದೇಶನದಲ್ಲಿ ಸೂಪರ್ ಆಗಿ ಬರ್ತಾ ಇದೆ. ಮಿಸ್ ಮಾಡಿದೆಲ್ಲರೂ ಕೂಡ ನೋಡಿ. ಆ, ಇವತ್ತಿನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಇಂದ ಧಾರಾವಾಹಿ ಬರುತ್ತೆ. ರಾಯರ ಆಗಮನ, ರಾಯರ ಎಂಟ್ರಿ ಕೂಡ ಆಗ್ತಾ ಇದೆ. ನಿಮ್ಗೂ ಕೂಡ ಇಷ್ಟ ಆಯ್ತಾ ತಿಮ್ಮಣ್ಣ ಭಟ್ಟ ಪಾತ್ರವನ್ನು? ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ.